ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಸಾಧಕರ ಸ್ಮರಣೆ ಕಾರ್ಯಕ್ರಮದಲ್ಲಿ ಕರ್ನಾಟಕ ಏಕೀಕರಣದ ಏಕೈಕ ಹುತಾತ್ಮ ವೀರ ಕನ್ನಡಿಗ ಪೈಲ್ವಾನ್ ರಂಜಾನ್ ಸಾಬ್ರವರ ಸ್ಮರಣೆ. ಚಿಂತಾಮಣಿ ತಾಲೂಕು ಸಾಹಿತ್ಯ ಪರಿಷತ್ತಿನ ವತಿಯಿಂದ ನಗರದ ಶಂಕರ ಮಠದ ಬಳಿ ಇರುವ ವಿವೇಕ ಜಾಗೃತ ಬಳಗದ ಭಜನೆ ಮಂದಿರದಲ್ಲಿ ಹುಣ್ಣಿಮೆಯಂದು ಸಾಧಕರ ಸ್ಮರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕದ ಏಕೀಕರಣದ ಏಕೈಕ ಹುತಾತ್ಮರಾದ ಬಳ್ಳಾರಿಯ ಪಿಂಜಾರ ಪೈಲ್ವಾನ್ ರಂಜಾನ್ ಸಾಬ್ರವರ ಕುರಿತು ಶಿಕ್ಷಕರಾದ ಕೆ ಬಾಲಾಜಿರವರು ಮಾತನಾಡಿ, ಅಖಂಡ ಕರ್ನಾಟಕ ಸುಮ್ಮನೆ ಬರಲಿಲ್ಲ, ಇದಕ್ಕಾಗಿ ಸಾವಿರಾರು ಮಂದಿ ಹಲವಾರು ರೀತಿಯಲ್ಲಿ ಶ್ರಮಿಸಿದ್ದಾರೆಂದು ಹೇಳಿದರು. ಆದರೆ ಕರ್ನಾಟಕದ ಏಕೀಕರಣಕ್ಕಾಗಿ ತನ್ನ ಪ್ರಾಣವನ್ನೇ ಮುಡುಪಾಗಿಟ್ಟ ಏಕೈಕ ವೀರ ಕನ್ನಡಿಗ ಹುತಾತ್ಮ ರಂಜಾನ್ ಸಾಬ್ ರವರಾಗಿದ್ದಾರೆಂದು ನುಡಿದರು. ಬಳ್ಳಾರಿಯ ಪಿಂಜಾರಿ ಓಣಿಯಲ್ಲಿ ಮುಸ್ಲಿಂ ಜನಾಂಗದಲ್ಲಿ ಅತ್ಯಂತ ಹಿಂದುಳಿದ ಸಮುದಾಯವಾದ ಪಿಂಜಾರ ಪಂಗಡದ ಬಡ ಕುಟುಂಬದಲ್ಲಿ ಹುಟ್ಟಿದ ರಂಜಾನ್ ಸಾಬ್ರವರು ಅಪಾರ ಕನ್ನಡ ಅಭಿಮಾನಿಯಾಗಿದ್ದರೆಂದು ಹೇಳಿದರು. ಹುಸೇನ್ ಸಾಬ್ರವರ ಮಗನಾಗಿದ್ದ ಇವರು ಚಿಕ್ಕಂದಿನಿಂದಲೇ ಗರಡಿ ಮನೆಯಲ್ಲಿ ತಾಲೀಮು ಪಡೆದು ಪೈಲ್ವಾನ್ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದರು. ಬಲಾಢ್ಯರಾಗಿದ್ದ ಇವರು ಸ್ನೇಹಿತರನ್ನು ಭುಜದ ಮೇಲೆ ಕೂರಿಸಿಕೊಂಡು ಪ್ರತಿದಿನ ಬೆಳಿಗ್ಗೆ ಬಹಳ ದೊಡ್ಡವಾಗಿರುವ ಬಳ್ಳಾರಿ ಗುಡ್ಡವನ್ನು ಹತ್ತಿ ಇಳಿಯುತ್ತಿದ್ದ ಸಾಹಸಮಯಿಯಾಗಿದ್ದರೆಂದರು. ಬಳ್ಳಾರಿ ಜಿಲ್ಲೆಯನ್ನು ಕರ್ನಾಟಕಕ್ಕೆ ಸೇರಿಸಬೇಕೆಂಬ ಹೋರಾಟಗಳಲ್ಲಿ ಮುಂಚೂಣಿಯಲ್ಲಿದ್ದರು. ಕರ್ನಾಟಕ ಕ್ರಿಯಾ ಸಮಿತಿಯ ಸದಸ್ಯರಾಗಿದ್ದ ರಂಜಾನ್ ಸಾಬ್ರವರು ಅಖಂಡ ಕರ್ನಾಟಕ ಕನಸು ಕಂಡಿದ್ದರೆಂದು ತಿಳಿಸಿದರು. ಸಾವಿರದ ಒಂಬೈನೂರ ಐವತ್ತ್ ಮೂರರಲ್ಲಿ ಬಳ್ಳಾರಿಯು ಕರ್ನಾಟಕಕ್ಕೆ ಸೇರ್ಪಡೆಯಾಗಿದ್ದರಿಂದ ಬಳ್ಳಾರಿಯಲ್ಲಿ ಬೃಹತ್ ಕಾರ್ಯಕ್ರಮವನ್ನು ಏರ್ಪಡಿಸಲು ಕನ್ನಡಿಗರು ನಿರ್ಧರಿಸಿದರು. ಕಾರ್ಯಕ್ರಮಕ್ಕೆ ಸಭಾ ಮಂಟಪವನ್ನು ಸಿದ್ಧಪಡಿಸುವ ಹೊಣೆಯನ್ನು ರಂಜಾನ್ ಸಾಬ್ರವರಿಗೆ ವಹಿಸಲಾಗಿತ್ತು. ಅತ್ಯಾಕರ್ಷಕವಾದ ಬೃಹತ್ ಸಭಾಂಗಣವನ್ನು, ವೇದಿಕೆಯನ್ನು ಹಾಳುಗೆಡವಲು ಆಂಧ್ರದ ಕೆಲವು ಮಂದಿ ಕನ್ನಡ ವಿರೋಧಿಗಳು ಯತ್ನಿಸುತ್ತಿದ್ದಾರೆ ಎಂಬ ಮಾಹಿತಿ ದೊರೆತ ಹಿನ್ನೆಲೆಯಲ್ಲಿ ಪೈಲ್ವಾನ್ ರಂಜಾನ್ ಸಾಬ್ರವರು ಕಾರ್ಯಕ್ರಮ ನಡೆಯುವ ಹಿಂದಿನ ದಿವಸ ಸಭಾ ಮಂಟಪವನ್ನು ಕಾವಲು ಕಾಯುತ್ತಿದ್ದರು. ಮಧ್ಯರಾತ್ರಿ ಸಮಯದಲ್ಲಿ ಅವರು ನಿದ್ರೆಗೆ ಜಾರಿದಾಗ ದುಷ್ಕರ್ಮಿಗಳು ಬಂದು ಆಸಿಡ್ ತುಂಬಿದ ಬಲ್ಬ್ಗಳನ್ನು ಅವರ ಮುಖಕ್ಕೆ ಎಸೆದು ಪರಾರಿಯಾದರು. ತೀವ್ರವಾಗಿ ಗಾಯಗೊಂಡಿದ್ದ ಅವರನ್ನು ಆಸ್ಪತ್ರೆಗೆ ಸೇರಿಸಲಾಯಿತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಕೇವಲ ನಲವತ್ತು ವರ್ಷ ವಯಸ್ಸಿನವರಾಗಿದ್ದ ರಂಜಾನ್ ಸಾಬ್ರವರು ಸಾವಿರದ ಒಂಬೈನೂರ ಐವತ್ತ್ ಮೂರರ ಅಕ್ಟೋಬರ್ ಎರಡರಂದು ಮುಂಜಾನೆ ಇಹಲೋಕ ತ್ಯಜಿಸಿದರು. ಚಿಕ್ಕ ವಯಸ್ಸಿನಲ್ಲೇ ಕನ್ನಡ ನಾಡು ನುಡಿಯ ಸಂರಕ್ಷಣೆಗಾಗಿ ತನ್ನ ಜೀವನವನ್ನೇ ಅರ್ಪಿಸಿ ಅಮರರಾದ ವೀರ ಕನ್ನಡಿಗ ರಂಜಾನ್ ಸಾಬ್ರವರ ತ್ಯಾಗ ಬಲಿದಾನವನ್ನು ಕನ್ನಡ ನಾಡು ಸದಾ ಸ್ಮರಿಸುವುದೆಂದು ನುಡಿದರು.
ಆಗಿರುವಂಥ ಕನ್ನಡ ಅಭಿಮಾನಿಗಳೇ, ಕನ್ನಡ ಹೃದಯಗಳೇ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರೇ ಮತ್ತು ಪದಾಧಿಕಾರಿಗಳೇ, ನಿಜವಾಗ್ಲೂ ಈ ದಿನ ನಡೀತಾ ಇರುವಂಥ ಕಾರ್ಯಕ್ರಮ ಬಹಳ ಸರಳವಾಗಿದ್ದರೂ ಸಹ ಇದು ಬಹಳ ಅರ್ಥಪೂರ್ಣವಾಗಿದೆ ಎಂದು ಹೇಳಿದರೆ ತಪ್ಪಾಗಲಾರದು.
ಅಧ್ಯಕ್ಷತೆಯನ್ನು ವಹಿಸಿದ್ದ ನಿವೃತ್ತ ಮುಖ್ಯ ಶಿಕ್ಷಕರಾದ ಕೆ ಎನ್ ರಮಣಾರೆಡ್ಡಿಯವರು ಮಾತನಾಡಿ, ದೇಶದ ಸ್ವತಂತ್ರಕ್ಕಾಗಿ ಹಾಗೂ ಕರ್ನಾಟಕದ ಏಕೀಕರಣಕ್ಕಾಗಿ ಅನೇಕ ಮಂದಿ ತ್ಯಾಗ ಬಲಿದಾನಗಳನ್ನು ಮಾಡಿದ್ದು, ಅಂತಹ ಮಹಾನ್ ವ್ಯಕ್ತಿಗಳನ್ನು ಸ್ಮರಿಸುವಂತಹ ಸಮಾಜಕ್ಕೆ ಅವರ ಸಾಧನೆಗಳನ್ನು
ಕಾರಣ
ಕರ್ನಾಟಕದ ಏಕೀಕರಣಕ್ಕಾಗಿ ಸಾವಿರಾರು ಮಂದಿ ದುಡಿದಿದ್ದಾರೆ, ಶ್ರಮಿಸಿದ್ದಾರೆ.
ತಿಳಿಸುವಂತಹ ಕಾರ್ಯಕ್ರಮಗಳು ಕಾರ್ಯಕ್ರಮಗಳು ನಡೆಯುವಂತಾಗಬೇಕೆಂದು ಹೇಳಿದರು.
ಆದರೆ.
ಪೈಲ್ವಾನ್ ರಂಜಾನ್ ಸಾಬ್ರವರ ಕನ್ನಡ ಸೇವೆ ಅವಿಸ್ಮರಣೀಯವಾಗಿದೆ ಎಂದು ನುಡಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎನ್ ವಿ ಶ್ರೀನಿವಾಸನ್ ರವರು ಬುದ್ಧ ಪೂರ್ಣಿಮೆಯ ಮಹತ್ವದ ಬಗ್ಗೆ ತಿಳಿಸಿದರು. ಚುಟುಕು ಕವಿ ಶೀಮಾ ಮಂಜುನಾಥ್ ರವರು ಅನ್ಯ ಭಾಷಿಗರ ಕನ್ನಡ ಸೇವೆಯ ಕುರಿತು ವಿವರಿಸಿದರು. ಎಸ್ ಎಫ್ ಎಸ್ ಸುರೇಶ್ ಮತ್ತು ಸುಬ್ರಹ್ಮಣ್ಯರವರು ಹಲವು ಕನ್ನಡ ಗೀತೆಗಳನ್ನು ಹಾಡಿದರು. ಈ ಸಂದರ್ಭದಲ್ಲಿ ರಾಜ್ಯ ಮಟ್ಟದ ಬಸವಶ್ರೀ ಪ್ರಶಸ್ತಿಗೆ ಭಾಜನರಾಗಿರುವ ಕರವೇ ನಾಗರಾಜ್ರವರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ S N Ranganath, T M Ishwar Singh, Syed Nadeem, T C Lakshmipathi, V Ramesh, K Subrahmanyam, Raghunath ಮತ್ತಿತರರು ಉಪಸ್ಥಿತರಿದ್ದರು. ಹಾಜರಿದ್ದ ಎಲ್ಲರೂ ಹುತಾತ್ಮ ರಂಜಾನ್ ಸಾಹೇಬರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಗೈದು ನಮನ ಸಲ್ಲಿಸಿದರು.
ಕರ್ನಾಟಕದ ಏಕೀಕರಣಕ್ಕೋಸ್ಕರ ತಮ್ಮ ಪ್ರಾಣವನ್ನೇ ನೀಡಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ ಯಾರಪ್ಪ ಅಂದರೆ ಪೈಲ್ವಾನ್ ಪಿಂಜಾರ್ ರಂಜಾನ್ ಸಾಬ್ ಅವರು. ನಿಜವಾಗ್ಲೂ ಇದನ್ನ ಅವರನ್ನ ಸ್ಮರಿಸ್ಕೊಳ್ತಕ್ಕಂತಹ ಒಂದು ಸೌಭಾಗ್ಯ ನಮಗೆ ಸಿಕ್ಕಿರ್ತಕ್ಕಂಥದ್ದು ನಿಜವಾಗ್ಲೂ ಸಹ ನನ್ನ ಅದೃಷ್ಟ ಅಂತ ನಾನಾದರೂ ಭಾವಿಸ್ತಾ, ಅಖಂಡ ಕರ್ನಾಟಕ ಸುಮ್ಮನೆ ಬರಲಿಲ್ಲ. ಜನಿಸಿರ್ತಕ್ಕಂತಹ ಹುಸೇನ್ ಸಾಬ್ ಅಂತಕ್ಕಂತಹ ಆ ಬಳ್ಳಾರಿ ಜಿಲ್ಲೆಯ ಪಿಂಜಾರಿ ಓಣಿ, ಪಿಂಜಾರಿ ಓಣಿಯಲ್ಲಿ ಸಾಮಾನ್ಯ ಒಂದು ಮಧ್ಯಮ ಕುಟುಂಬ. ಪಿಂಜಾರಿ ಅಂದ್ರೆ ಅವರು ಮಾಮೂಲಿಯಾಗಿ ಮುಸಲ್ಮಾನರಲ್ಲಿ ಅದೊಂದು ಸಮುದಾಯ. ಅದರಲ್ಲಿ ಬಹುಮುಖ್ಯವಾಗಿ ಅದನ್ನ ನಾವು ಇತಿಹಾಸವನ್ನು ಗಮನಿಸಿದಾಗ ಹಿಂಜಾರಿ ಅಂತ ಹಿಂದೆ ಅಂದ್ರೆ ಈ ಒಂದು ಹಾಸಿಗೆ ಹಾಸಿಗೆ ಹತ್ತಿಯನ್ನ ಹಿಂಜತಕ್ಕಂತಹ ಒಂದು ಜನಾಂಗ, ಹಾಸಿಗೆ ಮಾಡ್ತಕ್ಕಂತಹ ಒಂದು ಜನಾಂಗ ಅಂತ ಹೇಳ್ಬಿಟ್ಟು ಅದ್ರಲ್ಲಿ ಬರ್ತದೆ ಇತಿಹಾಸದಲ್ಲಿ. ಸೊ ಆ ಪಿಂಜಾರಿ ಜನಾಂಗಕ್ಕೆ ಸೇರಿರ್ತಕ್ಕಂತಹ ಹುಸೇನ್ ಸಾಬ್ರವರ ಮಗ ಪೈಲ್ವಾನ್ ಪಿಂಜಾರ್ ರಂಜಾನ್ ಸಾಬ್. ಅವರಪ್ಪ ಹುಸೇನ್ ಸಾಬು ಚಿಕ್ಕಾಗಿದ್ದಾಗ ಎಲ್ಲರೂ ಸಹ ನನ್ನ ಮಗ ದೊಡ್ಡವನಾದ್ಮೇಲೆ ಒಳ್ಳೆ ಅಧಿಕಾರಿ ಆಗ್ಬೇಕು, ಅದಾಗ್ಬೇಕು, ಅದು ಇದಾಗ್ಬೇಕು ಅನ್ನೋ ಆಸೆ ಇಟ್ಕೊಂಡಿರ್ತಾರೆ. ಆದ್ರೆ ಹುಸೇನ್ ಸಾಬ್ರಿಗೆ ಏನಪ್ಪಾ ಅಂದ್ರೆ ನನ್ನ ಮಗನನ್ನ ಒಬ್ಬ ಒಳ್ಳೆ ಪೈಲ್ವಾನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಆಸೆ. ಆ ನಿಟ್ಟಿನಲ್ಲಿ ರಂಜಾನ್ ಸಾಬು ಅಷ್ಟೇ ಚಿಕ್ಕಂದಿನಿಂದ ಆಗಿನ ಕಾಲದಲ್ಲಿ ಈಗಿನ ತರ ಜಿಮ್ಮುಗಳು ಗಿಮ್ಮುಗಳು ಆಗಿನಿದ್ರು ಗರಡಿ ಮನೆಗಳು. ಒಬ್ಬ ಗರಡಿ ಒಬ್ಬ ಗರಡಿ ಮನೆಯಲ್ಲಿ ಹೋಗ್ಬಿಟ್ಟು ಪಳಗ್ತಾ ಇದ್ದಾನೆ ಅಂದ್ರೆ ಅವನ ಒಂದು ದಿನಚರಿ, ಅವನ ಒಂದು ವೇಳಾಪಟ್ಟಿ, ಅವನ ಇದಕ್ಕೂ ಸಹ ಸಾಕಷ್ಟು ಕ್ರಮಶಿಕ್ಷಣದಿಂದ ಬೆಳೆದ್ರೆ ಮಾತ್ರ ಆ ಗರಡಿ ಮನೆಯಲ್ಲಿ ತಾಲೀಮು ಮಾಡ್ಲಿಕ್ಕೆ ಸಾಧ್ಯ. ಆ ಗರಡಿ ಮನೆಯ ತಾಲೀಮು ಇವತ್ತಿನ ಜನ ನಾವು ಊಹಿಸ್ಲಿಕ್ಕೂ ಸಾಧ್ಯ ಆಗಿದ್ದಿಲ್ಲ. ಉದಾಹರಣೆಗೆ ಬಳ್ಳಾರಿ ಗುಡ್ಡ, ಅದೆಷ್ಟು ದೊಡ್ಡದು ಬಳ್ಳಾರಿ ಗುಡ್ಡ. ಬಳ್ಳಾರಿ ಗುಡ್ಡವನ್ನ ಅವರು ನಮ್ಮ ಪೈಲ್ವಾನ್ ಪಿಂಜಾರ್ ರಂಜಾನ್ ಸಾಹೇಬ್ ಅವರು ಅವ್ರ ಭುಜದ ಮೇಲೆ ಅವರ ಸ್ನೇಹಿತರನ್ನು ಕೂರಿಸ್ಕೊಂಡು ಆ ಬೆಳಗಾವಿ ಗುಡ್ಡವನ್ನು ಬೆಳಗ್ಗೆ ಹತ್ತಿ ಇಳಿತಾ ಇದ್ರು ಪ್ರತಿದಿನ. ಸೊ ಈ ತರ ಆ ಗರಡಿ ಮನೆಯ ತಾಲೀಮುಗಳು ತುಂಬಾ ಕಠಿಣವಾಗಿರ್ತಕ್ಕಂತಹ ತಾಲೀಮುಗಳು. ಇವರ ಒಂದು ಹನ್ನೆರಡು ಜನ ಸ್ನೇಹಿತರ ಒಂದು ಗುಂಪು, ಅವ್ರು ಯಾವತ್ತೂ ಸಹ ಒಟ್ಟಾಗಿರ್ತಾರೆ. ಆ ಹನ್ನೆರಡು ಜನ ಪೈಲ್ವಾನ್, ಹನ್ನೆರಡು ಜನ ಪೈಲ್ವಾನ್ರೆ. ಅವರಿಗೆ ಕನ್ನಡದ ಬಗ್ಗೆ ಅಪಾರವಾಗಿರ್ತಕ್ಕಂತಹ ವ್ಯಾಮೋಹ. ನಿಜವಾಗ್ಲೂ ಕೆಲವು ಸಲ ಅವರಿಗೆ ಸುಮಾರು ಕಡೆ ಅವರ ಉಲ್ಲೇಖ ಇದೆ. ಇದನ್ನ ಎಲ್ಲೋ ಅಲ್ಲ, ನೀವು ಕರ್ನಾಟಕದ ಏಕೀಕರಣದ ಒಂದು ಚರಿತ್ರೆಯನ್ನು ನಾವು ನೋಡ್ಸ್ಕೊಂಡು ಹೋದಾಗ ಬಹುದೊಡ್ಡ ಇತಿಹಾಸಕಾರರು ಸೂರ್ಯನಾಥ್ ಕಾಮತ್ ಅಂತ ಹೇಳ್ಬಿಟ್ಟು ಅವರ ಒಂದು ಪುಸ್ತಕದಲ್ಲಿ ಇವರು ಪಿಂಜಾರ್ ರಂಜಾನ್ ಸಾರ್ ಅವರ ಸಾಬ್ರವರ ಕುರಿತು ಸುಮಾರು ಸಾಲುಗಳಿದ್ದಾವೆ. ಅದರಲ್ಲಿ ಅವರು ಹೇಳ್ತಾರೆ, ಕರ್ನಾಟಕದ ಏಕೀಕರಣಕ್ಕೋಸ್ಕರ ಹುತಾತ್ಮನಾದಂತಹ ಏಕೈಕ ವ್ಯಕ್ತಿ ಪಿಂಜಾರ್ ರಂಜಾನ್ ಸಾಬ್ ಅಂತ. ಅದ್ರ ಜೊತೆಗೆ ಕರ್ನಾಟಕದ ಏಕೀಕರಣಕ್ಕೋಸ್ಕರ ಕೇವಲ ಮುನ್ ಮುಂಚೂಣಿಯಲ್ಲಿರ್ತಕ್ಕಂಥ, ಮುಂದೆ ಇರ್ತಕ್ಕಂಥ, ಫ್ರಂಟ್ ಲೈನ್ ಅಲ್ಲಿ ಇರ್ತಕ್ಕಂಥ ನಾಯಕರನ್ನ ಮಾತ್ರ ನಾವು ಇದನ್ನ ನಾವು ಸ್ಮರಿಸ್ಕೊಂತಾ ಇದ್ದೀರಿ. ಆದ್ರೆ ಕೇವಲ ಹತ್ತು ಹದಿನೈದು ಜನ ಅಥವಾ ಐವತ್ತು ಜನ ನೂರು ಜನರಿಂದ ಬಂದಿರತಕ್ಕಂಥದ್ದಲ್ಲ. ಏನು ಬೆಳಗಾವಿ ಅಧಿವೇಶನದಲ್ಲಿ ನಡೀತು ಅವಾಗ ಆ ಈ ಒಂದು ಬಳ್ಳಾರಿಯಲ್ಲಿ ಪೈಲ್ವಾನ್ ರಂಜಾನ್ ಸಾಬ್ರವ್ರನ್ನ ಸಾಯಿಸ್ತಾರೆ, ಹುತಾತ್ಮರಾಗ್ತಾರೆ, ಪಾಪ ಸಾಯಿಸ್ತಾರೆ. ಸಾಯಿಸ್ತಕ್ಕಂಥ ಒಂದು ಸಭೆಗೆ ಇಪ್ಪತ್ತೈದು ಸಾವಿರ ಜನ ಬಂದಿರ್ತಾರೆ. ಕರ್ನಾಟಕದ ಏಕೀಕರಣದ ಹೋರಾಟಕ್ಕೋಸ್ಕರ ಅಷ್ಟೇ ಸುಮಾರು ಸರಿಸುಮಾರು ಇಪ್ಪತ್ತೈದು ಸಾವಿರ ಜನರ ಮೇಲೆ ಕಂಡ ಕಡೆ ಗುಂಡು ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ನಿಜವಾಗ್ಲೂ ತುಂಬಾ ದಬ್ಬಾಳಿಕೆ ಆಗುತ್ತೆ. ಕರ್ನಾಟಕ ಏಕೀಕರಣ ಹೋರಾಟಗಾರರ ಮೇಲೆ ಸಾಕಷ್ಟು ದಬ್ಬಾಳಿಕೆಗಳಾಗ್ತವೆ. ಕಂಡ ಕಡೆ ಕಂಡಲ್ಲಿ ಗುಂಡು ಅಂತಕ್ಕಂಥ ಆದೇಶವನ್ನು ಹೊರಡಿಸ್ತಾರೆ. ಅವ್ರು ಎತ್ಕೊಂಡೆಲ್ಲ ಹೋರಾಟಗಾರರೆಲ್ಲ ತಗೊಂಡೋಗಿ ಜೈಲುಗಳಲ್ಲಿ ಹಾಕ್ತಾರೆ. ಸುಮಾರು ನಮ್ಮ ಶಂಕರ ಗೌಡ್ರು ಅಂತಕ್ಕಂಥವ್ರು ಇಪ್ಪತ್ತೈದು ದಿನ ಆ ಉಪಹಾರ ಸತ್ಯಾಗ್ರಹವನ್ನು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾರೆ. ಸೊ ಈ ತರ ಸುಮಾರು ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇರ್ತಾರೆ, ಆಯೋಜಿಸ್ಕೊಂಡು ಬರ್ತಾ ಇರ್ತಾರೆ. ಸೊ ಆ ನಿಟ್ಟಿನಲ್ಲಿ ಸೂರ್ಯನಾಥ್ ಕಾಮತ್ ರವರು ಹೇಳ್ತಾರೆ, ಎಲೆಮರೆ ಕಾಯಿಯಂತೆ ಕನ್ನಡಕ್ಕೋಸ್ಕರ ಕೈ ಎತ್ತಿರ್ತಕ್ಕಂತಹ, ಕನ್ನಡಕ್ಕೋಸ್ಕರ ಆ ಧ್ವನಿ ಎತ್ತಿರ್ತಕ್ಕಂತಹ ಸುಮಾರು ಜನ ಇದ್ದಾರೆ. ಅಂತಹ ಒಂದು ಸಾಲಿನಲ್ಲಿ ಅಗ್ರಗಣ್ಯರು ಯಾರಪ್ಪ ಅಂದ್ರೆ ನಮ್ಮ ಪೈಲ್ವಾನ್ ಪಿಂಜಾರ್ ರಂಜಾನ್ ಸಾರ್ ಅಂತ ಹೇಳ್ಬಿಟ್ಟು. ಬಳ್ಳಾರಿಯಲ್ಲಿ ಮೊದಲನೇದಾಗಿ ಕನ್ನಡದ ಏಕೀಕರಣಕ್ಕೋಸ್ಕರ ಹೋರಾಟಗಳು ಬಹಳಷ್ಟು ಉಲ್ಬಣಗೊಳ್ತವೆ. ಅದರಲ್ಲಿ ಕರ್ನಾಟಕ ಏಕೀಕರಣ ಸಮಿತಿಯಲ್ಲಿ ಸಂಘಟನಾ ಕಾರ್ಯದರ್ಶಿಗಳಾಗಿ ನಮ್ಮ ಪೈಲ್ವಾನ್ ಪಿಂಜಾರ್ ರಂಜಾನ್ ಸಾಬ್ರವರು ಇರ್ತಾರೆ. ಅವರ ಸ್ನೇಹಿತರು ಸಹ ಇರ್ತಾರೆ, ಅವರ ತಂದೆಯವರು ಸಹ ಆ ಒಂದು ಸಮಿತಿಯಲ್ಲಿ ಇರ್ತಾರೆ. ಸುಮಾರು ಹೋರಾಟಗಳು ನಡೀತವೆ. ಅದಾದ ಅದರ ಒಂದು ಫಲಶ್ರುತಿಯಾಗಿ ಸಾವಿರದ ಒಂಬೈನೂರ ಐವತ್ತ್ ಮೂರರಲ್ಲಿ ಈ ಒಂದು ಭಾಷಾವಾರು ಪ್ರಾಂತ್ಯ ವಿಂಗಡಣೆ ಅದರಲ್ಲಿ ಇದರಲ್ಲಿ ಏನು ಗಲಾಟೆಗಳಾಗ್ತಾ ಇರ್ಬೇಕಾದ್ರೆ ಸಾವಿರದ ಒಂಬೈನೂರ ಐವತ್ತ್ ಮೂರರಲ್ಲಿ ಮೊದಲನೇದಾಗಿ ಪೊಟ್ಟಿ ಶ್ರೀರಾಮುಲು ಅವರ ನೇತೃತ್ವದಲ್ಲಿ ಅಖಂಡ ಆಂಧ್ರ ಆಂಧ್ರ ಏನಾಗುತ್ತೆ ವಿಭಜನೆ ಸಾವಿರದ ಒಂಬೈನೂರ ಐವತ್ತರ ಐವತ್ತ್ ಮೂರರಲ್ಲಿ ಆಗೋಗುತ್ತೆ. ಅದೇ ಸಂದರ್ಭದಲ್ಲೇ ಇದೇ ಒಂದು ಒಳ್ಳೆಯ ಟೈಮ್ ಅಂತ ಹೇಳ್ಬಿಟ್ಟು ಸಾವಿರದ ಒಂಬೈನೂರ ಐವತ್ತ್ ಮೂರರಲ್ಲಿ ಪಟ್ಟು ಹಿಡಿದು ಬಳ್ಳಾರಿ ಜನ ಈ ಒಂದು ಮೈಸೂರು ಪ್ರಾಂತ್ಯಕ್ಕೆ ನಮ್ಮನ್ನು ಸೇರಿಸಬೇಕು ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರಕ್ಕೆ ಸೊ ವಿಪರೀತವಾಗಿರ್ತಕ್ಕಂಥ ಒತ್ತಾಯವನ್ನು ತಗೊಂಡಾಗ ಮೊದಲನೇದಾಗಿ ಮೊಟ್ಟ ಮೊದಲನೇದಾಗಿ ಮೈಸೂರು ಸಂಸ್ ಪ್ರಾಂತ್ಯಕ್ಕೆ ಸೇರ್ಪಟ್ಟಿರ್ತಕ್ಕಂತಹ ಜಿಲ್ಲೆ ಬಳ್ಳಾರಿ ಜಿಲ್ಲೆ ಕರ್ನಾಟಕ ಏಕೀಕರಣದಲ್ಲಿ. ಅದು ಯಾರ ಫಲವಾಗಿಯಪ್ಪ ಅಂದ್ರೆ ಇಂತಹ ನೂರಾರು ಜನ ಹೋರಾಟಗಾರರ ಒಂದು ಫಲವಾಗಿ ಮೊದಲನೇ ಜಿಲ್ಲೆ ಮೈಸೂರು ಪ್ರಾಂತ್ಯಕ್ಕೆ ಸೇರ್ಪಡೆಯಾಗುತ್ತೆ. ಸಾವಿರದ ಒಂಬೈನೂರ ಐವತ್ಮೂರು ಸೆಪ್ಟೆಂಬರ್ ಮೂವತ್ತು ಸಾವಿರದ ಒಂಬೈನೂರ ಐವತ್ಮೂರು ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಅಲ್ಲಿ ಒಂದು ದೊಡ್ಡ ಫಂಕ್ಷನ್, ಸುಮಾರು ಇಪ್ಪತ್ತೈದು ಸಾವಿರ ಜನ ಸೇರ್ತಾರೆ ಅಂತಕ್ಕಂತಹ ಒಂದು ಊಹೆ. ದೊಡ್ಡ ಒಂದು ಪೆಂಡಾಲ್ ಹಾಕಿರ್ತಾರೆ, ಒಂದು ಒಳ್ಳೆಯ ಕನ್ನಡ ಒಂದು ಸಭಾಂಗಣವನ್ನ ಆ ನಿರ್ಮಿಸಿರ್ತಾರೆ. ನಿರ್ಮಿಸಿರ್ಬೇಕಾದ್ರೆ ಒಂದು ಇದು ಬರುತ್ತೆ, ಅವ್ರಿಗೊಂದು ವಿಷಯ ಗೊತ್ತಾಗುತ್ತೆ. ಏನಪ್ಪಾ ಅಂದ್ರೆ ಬಳ್ಳಾರಿಗೋಸ್ಕರ ಬಳ್ಳಾರಿಯವರು ಮೈಸೂರು ಪ್ರಾಂತ್ಯಕ್ಕೆ ಸೇರ್ಬೇಕು ಅಂತ ಹೇಳ್ಬಿಟ್ಟು ಅವರು ಗಲಾಟೆ ಮಾಡ್ತಾ ಇರ್ತಾರೆ. ಆದ್ರೆ ಆಂಧ್ರಿಗರು ನಮ್ದು ಬಳ್ಳಾರಿ ನಮಗ್ ಬರ್ಬೇಕು ಅಂತ ಹೇಳ್ಬಿಟ್ಟು ಆಂಧ್ರ ಇದಕ್ಕೆ ಬರ್ಬೇಕು ಅಂತ ಹೇಳ್ಬಿಟ್ಟು ಅವರು ಸಹ ಗಲಾಟೆ ಮಾಡ್ತಾ ಇರ್ತಾರೆ. ಸೊ ಬೇರೆ ಭಾಷಿಗರು ಏನಾದ್ರೂ ಮಾಡಿ ಒಂದು ಕಾರ್ಯಕ್ರಮವನ್ನ ನಾಶ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಪ್ಲಾನ್ ಹಾಕಿರ್ತಾರೆ. ಆ ಒಂದು ಕಾರ್ಯಕ್ರಮ ಎಷ್ಟು ಮಟ್ಟಿಗೆ ಮಾಡಿ ಆಯೋಜಿಸಿರ್ತಾರಪ್ಪ ಅಂದ್ರೆ ಸರಿಸುಮಾರು ಇಪ್ಪತ್ತೈದು ಸಾವಿರ ಜನ ಸೇರ್ತಾರೆ. ಅದಕ್ಕೆ ನಾವು ಆಗಿನ ಒಂದು ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಕೆಂಗಲ್ ಹನುಮಂತಯ್ಯನವರು ಆ ಒಂದು ಕಾರ್ಯಕ್ರಮಕ್ಕೆ ಬರ್ತಾರೆ. ಅಂತ ಸಂದರ್ಭದಲ್ಲಿ ಈ ಒಂದು ಊಹೆ ಬಂದಾಗ ಏನ್ ಮಾಡ್ತಾರಪ್ಪ ಅಂದ್ರೆ ಆ ಒಂದು ಸಭಾಂಗಣವನ್ನ ಕಾಯ್ಲಿಕ್ಕೋಸ್ಕರ ಪೈಲ್ವಾನ್ ರಂಜಾನ್ ಸಾಬ್ರವರನ್ನ ಇಡ್ತಾರೆ. ಅಂದ್ರೆ ರಾತ್ರಿ ಪಹರೆಗೋಸ್ಕರ, ರಾತ್ರಿ ರಾತ್ರಿ ಏನೋ ಒಂದು ಕಿತಾಪತಿ ಮಾಡಕ್ ಬಂದು ಬೆಳಗ್ಗೆ ಪ್ರೋಗ್ರಾಮ್ನ ಹಾಳು ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಸೊ ಹಂಗಿದ್ದಾಗ ಪೈಲ್ವಾನ್ ರಂಜಾನ್ ಸಾಬ್ ಅವರೇ ಅಲ್ಲಿ ನಿಂತ್ಕೊಂತಾರೆ. ಯಾಕಂದ್ರೆ ಅವರು ಒಳ್ಳೆಯ ದಷ್ಟಪುಟ ದಷ್ಟಪುಷ್ಟವಾಗಿರ್ತಕ್ಕಂಥ ಮನುಷ್ಯ. ಆತನ ಸ್ನೇಹಿತರು ಹನ್ನೆರಡು ಜನ ಪೈಲ್ವಾನರು, ಈ ಹದಿಮೂರು ಜನ ಸೇರ್ಕೊಂಡು ಏನ್ ಮಾಡ್ತಾರೆ, ಅಲ್ಲೇ ರಾತ್ರಿ ಎಲ್ಲ ಕಾವಲು ಕಾಯ್ತಾರೆ. ಇಡೀ ರಾತ್ರಿ ಕಾವಲು ಕಾದು ಬೆಳಗ್ಗೆ ಸರಿಸುಮಾರು ಮೂರು ನಾಲ್ಕು ಗಂಟೆಯಲ್ಲಿ ನಿದ್ದೆ ತುಂಬಾ ಬರ್ತಕ್ಕಂಥ ಸಮಯದಲ್ಲಿ ಏನ್ ಮಾಡ್ತಾರೆ, ಅದೇ ಸಭಾ ಅದೇ ಒಂದು ಇದ್ರ ಮೇಲೆ ಏನ್ ಮಾಡ್ತಾರೆ, ನೆಲದ ಮೇಲೆ ಪಾಪ ಮಲ್ಕೊಂತಾರೆ. ರಂಜಾನ್ ಸಾಬ್ ಅವರು ಸ್ವಲ್ಪ ಹೊತ್ತು ಮಲ್ಕೊಂತಾರೆ. ಮಲ್ಕೊಂಡಾಗ ಅದನ್ನೇ ಕಾಯ್ಕೊಂಡಿರ್ತಕ್ಕಂಥ ದುಷ್ಕರ್ಮಿಗಳು ಏನ್ ಮಾಡ್ತಾರಪ್ಪ ಅಂದ್ರೆ ಆಸಿಡ್ ಬಲ್ಬ್ಗಳು ಅವ್ರನ್ನ ಡೈರೆಕ್ಟ್ ಆಗಿ ಹೋಗಿ ಹೊಡೆಯೋ ಕೆಪಾಸಿಟಿ ಇಲ್ಲ. ಯಾಕಂದ್ರೆ ಅವ್ರು ಪೈಲ್ವಾನ್, ಅವ್ರ ಹತ್ತು ಜನ ಬಂದ್ರು ಬೇಕಾದ್ರೆ ಹೊಡೆದು ಬಿಸಾಕ್ತಾರೆ. ಹಂಗಿದ್ದಾಗ ಏನ್ ಮಾಡ್ತಾರೆ, ದೂರದಿಂದ ಆಸಿಡ್ ಬಲ್ಬ್ಗಳನ್ನ ಅವ್ರ ಮೇಲೆ ಎಸೆದು ಏನ್ ಮಾಡ್ತಾರೆ, ಅವರನ್ನ ತೀವ್ರವಾಗಿ ಗಾಯಗೊಳಿಸ್ತಾರೆ. ನಿಜವಾಗ್ಲೂ ಅದರಲ್ಲಿ ಬರೀತಾರಂತೆ, ಅಂತಹ ಒಂದು ದಾಳಿಯಲ್ಲಿ ಸರಿಸುಮಾರು ಐದಾರು ಆಸಿಡ್ ಬಲ್ಬ್ಗಳು ಅವ್ರ ಮೇಲೆ ಹಾಕಿ ಇಡೀ ಅವರ ದೇಹ ಸುಟ್ಟು ಹೋಗ್ತಾ ಇದ್ರು ಕೂಡ ಆ ನೋವಿನಲ್ಲಿ ಕೂಡ ಇದ್ದು ಪಕ್ಕಡ ಪಕ್ಕಡ ಓಡ್ತಾರಂತೆ, ಇಟ್ಕೊಳಕ್ ಓಡ್ತಾರಂತ ಅವ್ರನ್ನೆಲ್ಲ. ಅಷ್ಟು ದೂರ ಓಡಿ ಕೆಳಗಡೆ ಕುಸಿದು ಬೀಳ್ತಾರೆ. ಮತ್ತೆ ಹಾಸ್ಪಿಟಲ್ ದಾಖಲು ಮಾಡ್ತಾರೆ. ನವೆಂಬರ್ ಎರಡನೇ ತಾರೀಕು ಸಾವಿರದ ಒಂಬೈನೂರ ಐವತ್ತ್ ಮೂರರಲ್ಲಿ ಅವರು ತಮ್ಮ ಪ್ರಾಣವನ್ನ ಕೊಡ್ತಾರೆ. ಅವಾಗ ಅವ್ರ ವಯಸ್ಸು ಎಷ್ಟಪ್ಪ ಅಂದ್ರೆ ಸರಿ ಕೇವಲ ನಲವತ್ತು ವರ್ಷ ಆಗಿರುತ್ತೆ ಅಷ್ಟೇ. ಅವರ ಒಂದು ಕುಟುಂಬದ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿ ಲಭ್ಯ ಇಲ್ಲ. ಅವ್ರು ಹುಟ್ಟಿರತಕ್ಕಂಥ ದಿನಾಂಕ ಎಲ್ಲ ಲಭ್ಯ ಇಲ್ಲ. ಬಟ್ ತುಂಬಾ ವಯಸ್ಕರೇ, ಒಂದು ಮೂವತ್ತೊಂಬತ್ತು ನಲವತ್ತು ವರ್ಷದ ಒಬ್ಬ ವಯಸ್ಕ ಕನ್ನಡದ ಏಕೀಕರಣ ಒಂದು ಇದಕ್ಕೋಸ್ಕರ ತನ್ನ ಪ್ರಾಣವನ್ನೇ ಬಲಿದಾನ ಮಾಡ್ತಾರೆ. ತನ್ನ ಕುಟುಂಬಕ್ಕೆ ಯಾರಾಗ್ತಾರೆ ಮುಂದೆ ಅದನ್ನೇ ಹೇಳೋದು. ಈಗ ನಾವು ಈಗಿನ ಕಾಲದಲ್ಲಿ ಎಲ್ಲ ಹೊಡೆದಾಡ್ಕೊಂಡು ಸಾಯ್ತಾ ಇದ್ರೆ ಅಷ್ಟೇ, ಎಲ್ಲ ದುಡ್ಡು ಎಲ್ಲ ಅಧಿಕಾರ ಅನ್ನೋದು ಇದರಲ್ಲಿ. ಆಗಿನ ಕಾಲದಲ್ಲಿ ನಿಜವಾಗ್ಲೂ ತುಂಬಾ ಯಾವುದೇ ಒಂದು ಭೇದ ಭಾವ ಇಲ್ದಿರ ಎಲ್ಲರೂ ಸಹ ನಮ್ಮವರೇ ಅಂತಕ್ಕಂಥ ನೋಡಿ, ಒಂದು ಭಾಷೆಗೋಸ್ಕರ ತನ್ನ ಪ್ರಾಣನೇ ಮುಡುಪಾಗಿರ್ತಕ್ಕಂಥದ್ದು ಅದೆಲ್ಲ ನಿಜವಾಗ್ಲೂ ಸಹ ಆಗಿನ ಕಾಲದ ಅಂತಹ ಮಹಾನ್ ವ್ಯಕ್ತಿಗಳಿಗೆ ಸಾಧ್ಯ. ನಿಜವಾಗ್ಲೂ ಅವರ ಒಂದು ಆದರ್ಶ ಜೀವನವನ್ನು ನಾವೆಲ್ಲರೂ ಸಹ ಸ್ಮರಿಸ್ಕೋಬೇಕು. ಅವರ ಒಂದು ವಿಷಯಗಳನ್ನು, ವಿಚಾರಗಳನ್ನು ನಮ್ಮ ಜನಾಂಗಕ್ಕೆ, ನಮ್ಮ ಜನರಿಗೆ ತಿಳಿಸ್ಬೇಕು. ಕೇವಲ ಎತ್ತಿಕಟ್ಟತಕ್ಕಂಥ ವಿಷಯಗಳನ್ನಷ್ಟೇ ಅಲ್ಲದೆ ಇಂಥ ವಿಷಯಗಳನ್ನು ಸಹ ತಿಳಿಸಿದಾಗ ಏನು ನಮ್ಮ ಕುವೆಂಪುರವರು ಕಂಡಿರ್ತಕ್ಕಂಥ ಒಂದು ಕನಸು, ಸರ್ವ ಜನಾಂಗದ ಶಾಂತಿಯ ತೋಟ ಏನಿದೆ, ಆಗ ಅದು ಉದ್ಭವಿಸ್ಲಿಕ್ಕೆ ಸಾಧ್ಯ ಅಂತ ನಾನಾದರೂ ಭಾವಿಸ್ತಾ ಈ ದಿನ ಅವರನ್ನ ಕುರಿತು ಈ ನಾಲ್ಕಾರು ಮಾತನ್ನ ಆಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಲಂಕೇಶ್ ಇದ್ರು. ಲಂಕೇಶ್ ಬಹಳಷ್ಟು ಪ್ರೋತ್ಸಾಹ ಕೊಡ್ತಾ ಇದ್ರು ಯುವ ಬರಹಗಾರರಿಗೆ ಹೊಸದಾಗಿ. ಅದರಲ್ಲಿ ನಮ್ಮ ಬಾನು ಮುಷ್ತಾಕ್ ಅಂತಂದೊಬ್ರು, ಸಾರಾ ಅಬೂಬಕರ್ ಅಂತಂದೊಬ್ರು, ರಹಮತ್ ತರೀಕೆರೆ, ಆಮೇಲೆ ರಂಜಾನ್ ದರ್ಗಾ ಅಂತಂದ್ರು. ರಂಜಾನ್ ದರ್ಗಾ ಅವ್ರ ಬಗ್ಗೆ ಹೇಳಬೇಕು. ರಂಜಾನ್ ದರ್ಗಾ ಅವರು ಕೇವಲ ಧರ್ಮದಲ್ಲಿ ಅವರ ಹೆಸರು ಇರ್ಬೋದು, ಆದರೆ ಬಸವಣ್ಣನವರ ಬಗ್ಗೆ ಅವರು ಅಧ್ಯಯನ ಮಾಡಿರ್ತಕ್ಕಂಥದ್ದನ್ನ ಬೇರೆ ಯಾರು ಮಾಡಿಲ್ಲ. ಅಷ್ಟೊಂದು ಅಧ್ಯಯನ ಮಾಡಿದ ಅಧ್ಯಯನ ಮಾಡಿದ್ದಾರೆ. ಅವರು ಬಾಯಲ್ಲಿ ಶುರು ಮಾಡಿದ್ರೆ ಸಾಕು, ಬಸವಣ್ಣನವರ ಎಲ್ಲ ವಚನಗಳು ಪುಂಖಾನುಪುಂಖವಾಗಿ ಬರ್ತವೆ. ಹಾಗೆ ಆಗಿನ ಕಾಲದಲ್ಲಿ ಮನೆಯಿಂದ ಹೊರಗಡೆ ಬರೋದಕ್ಕೆ ಕಷ್ಟ. ಅಂತ ಸಮಯದಲ್ಲಿ ನಮ್ಮ ಸಾರಾ ಅಬೂಬಕರ್ ಅವರು ಮತ್ತೆ ಬಾನು ಮುಷ್ತಾಕ್ ಅವರು ಎಷ್ಟು ಉತ್ತಮವಾದಂತಹ ಲೇಖನಗಳನ್ನು ಬರಿತಾ ಇದ್ರು ಅಂದ್ರೆ, ಅವರು ಹಲವಾರು ಬಾರಿ ನಿಂದನೆಗೆ ಒಳಗಾಗಿದ್ದಾರೆ, ಕೆಲವರು ಅವ್ರಿಗೆ ಹೊಡೆಯೋದಕ್ಕೂ ಬಂದಿದ್ದಾರೆ. ಆದರೂ ಅವರು ದುರ್ಗೆಡದೆ ಲಂಕೇಶ್ ಅವರು ಅವ್ರಿಗೆ ಬೆನ್ಬಲ ಬೆನ್ನೆಲುಬಾಗಿದ್ರು. ನಾನು ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷಗಳ ಕಾಲ ಲಂಕೇಶ್ ಓದಿದೆ. ಫಸ್ಟ್ ತಗೊಂಡಾಗ ನಾನೇನು ಮಾಡ್ತಾ ಇದ್ದೆ ಅಂದ್ರೆ, ಬಾನು ಮುಷ್ತಾಕು ಸಾರಾ ಅಬೂಬಕರ್ ಲೇಖನ ಇದೆ ಅಂತ ನೋಡ್ತಿದ್ದೆ. ಅವ್ರು ಓದಿದಾದ್ಮೇಲೆ ಲಂಕೇಶ್ ಅವ್ರದ ಟೀಕೆ ಟಿಪ್ಪಣಿ ಓದ್ತಾ ಇದ್ದೆ. ಅದಾದ್ಮೇಲೆ ನೆಕ್ಸ್ಟ್ ಇದನ್ನೆಲ್ಲ ಓದ್ತಾ ಇದ್ದೆ. ಹೀಗೆ ಬೇಕಾದಷ್ಟು ಜನ ನಮ್ಮ ಈ ಕನ್ನಡ ಸಾಹಿತ್ಯಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ಅದರಲ್ಲಿ ಈ ಕರ್ನಾಟಕ ಏಕೀಕರಣದಲ್ಲಿ ನಮ್ಮ ರಂಜಾನ್ ಸಾಬ್ ಅವರು ಒಬ್ರು. ಹಾಗೆ ನಮ್ಮ ಕನ್ನಡ ಭಾಷೆ ನೋಡಿ, ಎಷ್ಟೊಂದು ಜನ ಬೇರೆ ಭಾಷೆಯವರು ನಮ್ಮ ಭಾಷೆಯನ್ನು ಬೆಳೆಸಿದ್ದಾರೆ ಇಲ್ಲಿ. ಹಾಗಾಗಿ ನಾವು ಬೆಳೆಸೋದು ಬೇಡ, ನಾವು ಬಳಸಿದ್ರೆ ಸಾಕು, ಅದೇ ಬೆಳ್ಕೊಂಡು ಹೋಗ್ತಾ ಇರ್ತದೆ. ಹಾಗಾಗಿ ಎಲ್ಲರೂ ಕನ್ನಡವನ್ನು ಬಳಸಬೇಕು, ಬಳಸ್ತಾ ಇದ್ರೆ ಅದೇ ಬೆಳೀತಾ ಇರ್ತದೆ.
ಕಾಯಿಯಂತೆ ಸೇವೆ ಮಾಡಿರ್ತಕ್ಕಂಥ ರಂಜಾನ್ ಸಾಬ್ ಒಬ್ಬರೇ ಅಲ್ಲ, ಅನೇಕರಿದ್ದಾರೆ. ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲೂ ಕೂಡ ಅಷ್ಟೇ, ಅನ್ಫೆಮಿಲಿಯರ್ ಫೇಸಸ್ ಅಂತ, ಅಂದ್ರೆ ಯಾರಿಗೂ ತಿಳಿದೇ ಇರ್ತಕ್ಕಂತಹ ಅನ್ನೋನ್ ಅನ್ಫೆಮಿಲಿಯರ್ ಫೇಸಸ್ ಅಂತ ಸ್ವಾತಂತ್ರ್ಯ ಹೋರಾಟದಲ್ಲೂ ಇದ್ದಾರೆ. ಅವ್ರು ಯಾರು ಬೆಳಕಿಗೆ ಬರಲಿಲ್ಲ. ನಾವು ಕೆಲವೇ ವ್ಯಕ್ತಿಗಳನ್ನು ಮಾತ್ರ ಅಗ್ರಪಂಕ್ತಿಯಲ್ಲಿರ್ತಕ್ಕಂಥವ್ರನ್ನ ಇಟ್ಕೊಂಡು ಅವ್ರ ಫೋಟೋ ಇಟ್ಕೊಂಡು ಅವರ ಸಾಧನೆ, ಅವರ ಚರಿತ್ರೆ ಹೇಳ್ಕೊಂತೀವಿ. ಆದ್ರೆ ಅದರ ಹಿಂದೆ ಎಷ್ಟೋ ಪ್ರಾಣಗಳು ತ್ಯಾಗ ಕೊಟ್ಟಿದ್ದಾರೆ, ಅವರ ಹೆಸರುಗಳು ಬರೋದು. ಅದೇ ರೀತಿ ಅಂತಹ ಒಂದು ಕರ್ನಾ ಕರ್ನಾಟಕದ ಏಕೀಕರಣದಲ್ಲಿ ಭಾಗವಹಿಸಿ ಹುತಾತ್ಮರಾಗಿರ್ತಕ್ಕಂಥವ್ರು. ನೋಡಿ, ಆ ಬಳ್ಳಾರಿಯನ್ನ ಆಂಧ್ರಕ್ಕೆ ಸೇರಿಸ್ಬಿಡ್ತಾರೆ ಅಂತಕ್ಕಂತಹ ಒಂದು ಉದ್ದೇಶದಿಂದ ರಾತ್ರಿ ಹಗಲು ಅವರು ಆ ಒಂದು ಕಾವಲು ಕಾಯ್ತಾ, ಆ ಒಂದು ಸೇವೆಯಲ್ಲಿ ದುಡಿತಾ, ರಾತ್ರಿ ಎಲ್ಲ ಬಾಲಾಜಿ ಹೇಳಿದ ಹಾಗೆ ರಾತ್ರಿ ಎಲ್ಲ ಅವರು ಎಚ್ಚರದಿಂದಿದ್ದು ಬೆಳಗ್ಗೆ ನಿದ್ದೆ ಮಾಡಿದಾಗ ಅವ್ರನ್ನ ಕೊಲೆ ಮಾಡ್ತಾರೆ, ಸಾಯಿಸ್ತಾರೆ. ಅಂದ್ರೆ ಅವರು ಕನ್ನಡಕ್ಕಾಗಿ ಹುತಾತ್ಮರಾಗ್ತಾರೆ. ಅಂದ್ರೆ ಇಂತಹ ಅನೇಕರಿದ್ದಾರೆ, ಅನೇಕ ಮಹನೀಯರಿದ್ದಾರೆ. ಆದ್ರೆ ಅವ್ರು ಯಾರು ಕೂಡ ಬೆಳಕಿಗೆ ಬರಲಿಲ್ಲ. ಬೆಳಕಿಗೆ ಬರದೇ ಇರ್ತಕ್ಕಂಥವ್ರು ಅನೇಕರ ಶ್ರಮ, ಹೋರಾಟ, ಅವರ ತನು ಮನ ಧನ ಅರ್ಪಣೆ ಮಾಡಿರ್ತಕ್ಕಂಥವ್ರು ಅನೇಕರಿದ್ದಾರೆ. ಅವರು ಯಾರು ಬೆಳಕಿಗೆ ಬರಲಿಲ್ಲ. ಅಂತಹ ಬೆಳಕಿಗೆ ಬಾರದೇ ಇರ್ತಕ್ಕಂತಹ ಅಪರೂಪದ ವ್ಯಕ್ತಿಯನ್ನ ಈ ಒಂದು ನಮ್ಮ ಸಾಹಿತ್ಯ ಪರಿಷತ್ ವತಿಯಿಂದ ನಮ್ಮ ಅಧ್ಯಕ್ಷರು ಈ ಸಾಧಕರ ಸ್ಮರಣೆಯ ಕಾರ್ಯಕ್ರಮದಲ್ಲಿ ಮೂಡಿಸ್ತಾ ಇರ್ತಕ್ಕಂಥ ನಮ್ಗೆಲ್ಲರಿಗೂ ಕೂಡ ಒಂದು ಸಂತೋಷದಾಯಕ ಒಂದು ವಿಷಯವಾಗಿದೆ.